ಸರ್ವಿಕಲ್ ಸ್ಪಾಂಡಿಲೈಸಿಸ್ ಅಂತ ಹೇಳ್ತಾರೆ. ಸೊ ಏನಿದು ಸಮಸ್ಯೆ, ಜೊತೆಗೆ ನಿಮ್ಮಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನು ನೀವು ನೀಡ್ತೀರಾ?
ನೋಡಿ, ಸರ್ವಿಕಲ್ ಸ್ಪಾಂಡಿಲೈಟಿಸ್ ಬರೋದು ನಮ್ಮ ಸ್ಕಲ್ ಕೆಳಗಡೆ ಎರಡು ಸ್ಟ್ರೆಸ್ ಪಾಯಿಂಟ್ ಅಂತ ಇದೆ ಬೇಸಲ್ಲಿ. ಯಾವಾಗ ನಾವು ಅತಿಯಾದ ಒಂದು ಸ್ಟ್ರೆಸ್ಸಿಗೆ ಪ್ರೊಲಾಂಗ್ ಆಗಿ ಎಕ್ಸ್ಪೋಸ್ ಆಗ್ತೀವಿ ಅಂದರೆ more than six month heavy ಸ್ಟ್ರೆಸ್ಗೆ ಒಳಗಾಗಿರ್ತೀವಿ. For example, ನಮ್ಮ ಮನೆಯಲ್ಲಿ ನಮಗೆ ಪ್ರೀತಿ ಪಾತ್ರರಾದವ್ರಿಗೆ ಏನೋ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಪದೇ ಪದೇ ಹೋಗಿ ಬರ್ತಾ ಇರಬೇಕಾಗತ್ತೆ, ಇಲ್ಲ ಹಾಸ್ಪಿಟ್ಲಲ್ಲಿ ಬಹಳ ಕಾಲ ಅಡ್ಮಿಟ್ ಆಗಿರ್ತಾರೆ, ಅಥವಾ ಅವ್ರಿಗೆ ಒಂದು ಜೀವ ಹೋಗುವಂಥ ಸಿಚುವೇಶನ್ ಇರುತ್ತೆ.
ಇರಬೇಕಾಗತ್ತೆ.
ಆವಾಗ ನಮಗೆ ಬಹಳ ಆತಂಕ ಆಗ್ತದೆ ಅಲ್ವಾ? ಸೊ ಈ ರೀತಿಯ ಒಂದು ಸ್ಟ್ರೆಸ್ಫುಲ್ ಲೈಫು ನಾವು ಆರು ತಿಂಗಳವರೆಗೂ ಅಥವಾ ಒಂದು ಮೂರು ತಿಂಗಳವರೆಗೂ ಪ್ರೊಲಾಂಗ್ಡ್ ಸ್ಟ್ರೆಸ್ಗೆ ಒಳಗಾದಾಗ ನಮಗೆ ಈ ಒಂದು ಸ್ಟ್ರೆಸ್ ಪಾಯಿಂಟ್ ಅಂತ ಏನು ಹೇಳ್ತೀವಿ ಈ ಜಾಗದಲ್ಲಿ, ಅಲ್ಲಿ ಟಾಕ್ಸಿನ್ ಹೋಗಿ ಅಕ್ಯುಮುಲೇಟ್ ಆಗಿಬಿಡುತ್ತೆ. ಸೊ ಅದರಿಂದಾಗಿ ನಮಗೆ ಈ ಸರ್ವಿಕಲ್ ಸ್ಪಾಂಡಿಲೈಟಿಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ರೀಸನ್ ಬಂದ್ಬಿಟ್ಟು, ಹೆಚ್ಚಾಗಿ ಕಾಫಿ ಯಾರು ಕುಡಿತಾರೆ ಖಾಲಿ ಹೊಟ್ಟೆನಲ್ಲಿ, ಖಾಲಿ ಹೊಟ್ಟೆನಲ್ಲಿ ಯಾರು ಹೆಚ್ಚಾಗಿ ಕಾಫಿ ಕುಡಿತಾರೆ, ಇಲ್ಲಿಂದ ಹಬೆ ಅನ್ನೋದು ಹೋಗಿ ಹೋಗಿ ಇಲ್ಲಿ ಹೊಡಿತಾ ಹೊಡಿತಾ ಇಲ್ಲಿ ಮೂಳೆ ಜಾಯಿಂಟ್ಸು ವೀಕ್ ಆಗ್ತಾ ಹೋಗುತ್ತೆ. ಸೊ ಅದರಿಂದನೂ ಕೆಲವರಿಗೆ ಸರ್ವಿಕಲ್ ಸ್ಪಾಂಡಿಲೈಟಿಸ್ ಅನ್ನೋದು ಬರುತ್ತೆ. ನಮ್ಮಲ್ಲಿ ಜಿಕಡೆನ್ ರೇಖಿ ಅಂತ ಇದೆ, ಜಾಪನೀಸ್ ಒರಿಜಿನಲ್ ರೇಖಿ ಅದು. ಅದರಲ್ಲಿ ಒಂದು ಟೆಕ್ನಿಕ್ ಬರುತ್ತೆ. ಆ ಟೆಕ್ನಿಕಲ್ಲಿ ಈ ಸ್ಟ್ರೆಸ್ ಪಾಯಿಂಟ್ ಇದೆಯಲ್ಲ, ಅದರಲ್ಲಿ ಇರ್ತಕ್ಕಂಥ ಸ್ಟ್ರೆಸ್ಸನ್ನು ಒಂದು ಸಿಂಬಲ್ ಯೂಸ್ ಮಾಡಿದಾಗ ರಿಲೀಸ್ ಆಗುತ್ತೆ. ಸ್ಟ್ರೆಸ್ ರಿಲೀಸ್ ಆದಾಗ ಇಮಿಡಿಯೇಟಾಗಿ ಪೇಷಂಟ್ಗೆ ಬಹಳ ರಿಲೀಫ್ ಅನಿಸ್ಬಿಡುತ್ತೆ. ಸೊ ಆ ಒಂದು ಟೆಕ್ನಿಕ್ನ ಯೂಸ್ ಮಾಡಿ, ಜೊತೆಗೆ ರೇಖಿನ ಪಾಸ್ ಮಾಡ್ತೀವಿ ನಾವು. ರೇಖಿನ ಪಾಸ್ ಮಾಡಿದಾಗ ಸರ್ವಿಕಲ್ ಸ್ಪಾಂಡಿಲೈಟಿಸು ಹೀಲ್ ಆಗ್ತಾ ಹೋಗುತ್ತೆ.